ಯಾವಾಗಲೂ ಒಂದೇ, ನಾವು ಏನು ನಡೆಸ್ತಾ ಇರುವಂಥ ಸಂಸ್ಥೆ ಚಿಟ್ ಫಂಡ್ ಆ್ಯಕ್ಟಲ್ಲಿ ಬರುತ್ತೆ, ಚಿಟ್ ಫಂಡ್ ಕಾನೂನಲ್ಲಿ ಬರುತ್ತೆ. ಅದರ ಅಡಿಯಲ್ಲಿ ನಾವು ನಮ್ಮದೇ ಆದ ಪ್ರೋಸೆಸ್ಗಳನ್ನು ಅದಕ್ಕೆ ಯಾವುದೇ ಚ್ಯುತಿ ಬರದಂತೆ ಮಾಡಿಕೊಂಡು ಅದರ ಪ್ರಕಾರ ನಾವು ನಡೆಸ್ಕೊಂಡು ಬರ್ತಾ ಇರೋದು ನಮ್ಮ ಸಕ್ಸಸ್ಸಿನ ಮೊದಲನೇ ಪಾಯಿಂಟ್ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ನಮ್ಮ ಆದ್ಯತೆಗಳ ಮೇಲೆ ನಮ್ಮ ಕಂಪ್ನಿಯ ಸಕ್ಸಸ್ ನಿಂತಿರುತ್ತೆ. ನಮ್ಮ ಎರಡನೇ ಆದ್ಯತೆ ಏನಂತಂದರೆ, ಸಂಸ್ಥೆಗೆ ಹಣವನ್ನು ತೊಡಗಿಸೋರು ಶ್ರಮಿಕ ವರ್ಗದವರು, ನೂರಾರು ಜನ ನೂರಾರು ಕನಸಿಟ್ಕೊಂಡು ನಮ್ಮ ಸಂಸ್ಥೆಯಲ್ಲಿ ಹಣವನ್ನು ತೊಡಗಿಸುತ್ತಾರೆ. ಅವರಿಗೆ ಅವರ ಅವಶ್ಯಕತೆಗೆ ಅವರಿಗೆ ಅಗತ್ಯ ಇದ್ದಾಗ ಸರಿಯಾದ ಸಮಯಕ್ಕೆ ಹಣವನ್ನು ಅವರಿಗೆ ಕೊಡಬೇಕು. ಹೆಚ್ಚಿನ ಸಂಸ್ಥೆಗಳು, ಚಿಟ್ ಫಂಡ್ ಸಂಸ್ಥೆಗಳು ಫೇಲ್ ಆಗೋದೇ ಇಲ್ಲಿ ಅವರ ಸಮಯಕ್ಕೆ ಸರಿಯಾಗಿ ಹಣವನ್ನು ಕೊಡಲಾಗ್ತಿಲ್ಲ. ಅಂಥ ಒಂದರಲ್ಲಿ ನಮ್ಮ ಸಂಸ್ಥೆ ಸರಿಯಾದ ಸಮಯಕ್ಕೆ ಗ್ರಾಹಕರಿಗೆ ಒಂದು ಹಣವನ್ನು ತಲುಪಿಸುತ್ತಿದೆ. ಅದು ನಮ್ಮ ಎರಡನೇ ಒಂದು ಪಾಯಿಂಟು ಅಥವಾ ನಮ್ಮ ಆದ್ಯತೆ ಆಗಿದ್ದು, ಅದು ನಮ್ಮ ಸಕ್ಸಸ್ಗೆ ಒಂದು ಕಾರಣ ಅಂತ ಭಾವಿಸ್ತೇನೆ. ಮೂರನೇ ಆದ್ಯತೆ ಏನಂತಂದರೆ, ಸರ್ಕಾರಕ್ಕೆ ಏನು ತೆರಿಗೆ ಕಟ್ಟಬೇಕು, ಟ್ಯಾಕ್ಸ್ ಕಟ್ಟಬೇಕು, ಪ್ರತಿಯೊಂದನ್ನು ಚಾಚು ತಪ್ಪದೆ. ನಾವು ಕೆಲ ಕಂಪ್ನಿಗಳು ತೆರಿಗೆ ಕಟ್ಟೋಕ್ಕೋಸ್ಕರ ವರ್ಷಕ್ಕೊಂದ್ಸರಿ ಆಡಿಟ್ ಮಾಡ್ತಾರೆ. ಆದರೆ ನಾವು ಇಂಟರ್ನಲ್ ಆಡಿಟ್ ಅಂತ ತಿಂಗಳ ಮಾಡ್ತೀವಿ, ಎಕ್ಸ್ಟರ್ನಲ್ ಆಡಿಟ್ ಅಂತ ಮಾಡ್ತೀವಿ, ISO audit ಅಂತ ಮಾಡ್ತೀವಿ. ತೆರಿಗೆ ಎಲ್ಲಿ ನಮ್ಮಿಂದಾದರೆ ಗೊತ್ತಿಲ್ಲದೆ, ನಮಗೆ ಅನ್ನೋರು ಗೊತ್ತಾಗದೆ ಏನಾದರೂ ನಮ್ಮಿಂದ ತಪ್ಪಾಗ್ತಿದೆಯೇನೋ ಅಂತ ಪದೇ ಪದೇ ಕನ್ಫರ್ಮ್ ಮಾಡಿಕೊಂಡು ನಾವು ಸರ್ಕಾರಕ್ಕೆ ಏನು ಕಟ್ಟಬೇಕೋ ಅದನ್ನು ನಮಗೆ, ಯಾಕಂದರೆ ಎಲ್ಲ ಕಾನೂನು ತಿಳುವಳಿಕೆ ಎಲ್ರಿಗೂ ಇರಬೇಕಂತಿಲ್ಲ. ಪ್ರತಿ ಸರಿನೂ ನಮಗೆ ನಾವೇ ಕನ್ಫರ್ಮ್ ಮಾಡ್ಕೋತೀವಿ, ಏನಾದರೂ ಮಿಸ್ಟೇಕ್ಸ್ ಆಗಿದೆಯಾ ಇಲ್ಲ, ಅದನ್ನು ತಿಳ್ಕೊಂಡು ಕಟ್ತಾ ಇರೋ ಆದ್ಯತೆಗಳ ಮೇಲೆಗೆ ನಮ್ಮ ಸಂಸ್ಥೆಯ ಸಕ್ಸಸ್ ಕಾಣ್ತಾ ಇದ್ದೀವಿ. ಇನ್ನು ನಾಲ್ಕನೇ ಆದ್ಯತೆ ಏನು ಅಂತಂದರೆ, ಇದು ನನಗೆ ಅತ್ಯಂತ ಹೆಮ್ಮೆಯ ವಿಷಯ. ಯಾವುದೇ ದೊಡ್ಡ ಮಲ್ಟಿನ್ಯಾಷನಲ್ ಕಂಪ್ನಿಯಲ್ಲೂ 1ನೇ ತಾರೀಕು ಬೆಳಗ್ಗೆ ಕಣ್ಬಿಟ್ರೆ ಸ್ಯಾಲ್ರಿ ಅಕೌಂಟಲ್ಲಿ ಇರೋದಿಲ್ಲ. ಅದು ನಾವು ಇದುವರೆಗೂ ಪಾಲಿಸ್ಕೊಂಡು ಬಂದ ಒಂದು ಒಂದು ಉತ್ತಮ ಒಂದು ಸಂಪ್ರದಾಯ ಅಂತ ನಾನು ಭಾವಿಸ್ತೇನೆ. ಈಗ 1ನೇ ತಾರೀಕು ಆಗೋದ್ರೊಳಗೆ ಪ್ರತಿಯೊಬ್ಬ ಉದ್ಯೋಗಿಯ ಅವನ ತಿಂಗಳ ಶ್ರಮದ ಮುಂದೆ ಅವನ ಅಕೌಂಟಲ್ಲಿ ಇರುತ್ತೆ. ಅದು ಹೆಮ್ಮೆ ಪಡುವಂಥ ವಿಷಯ. ಇನ್ನು ನಾಲ್ಕನೇದು ಏನಂತಂದರೆ, ಬರೀ ಎಂಪ್ಲಾಯಿ ಕೆಲಸ ಮಾಡ್ತಾರೆ ಅದಕ್ಕೆ ಸ್ಯಾಲ್ರಿ ಕೊಡ್ತೀವಿ ಅಂತಲ್ಲ, ಅವ್ರಿಗೆ ಏನು ನಾವು ಇನ್ನಷ್ಟು ಮಾಡ್ಬೋದು. ಒಂದು ದೇಶಕ್ಕೆ ನಮಗೆ ಕಂಪ್ನಿ ಕೆಲಸ ಮಾಡ್ತಾರೆ, ಓಕೆ, ಒಂದು ಸಮಾಜಕ್ಕೆ ಒಳ್ಳೆ ವ್ಯಕ್ತಿ ಆಗೋಕ್ಕೆ ಹೇಗೆ ರೂಪಿಸ್ಬೋದು, ಅವರಿಗೆ ದಿನನಿತ್ಯದ ಮೋಟಿವೇಶನ್ ಟ್ರೈನಿಂಗ್ ಇರ್ಬೋದು, ಬೇರೆ ಬೇರೆ ಸ್ಕಿಲ್ ಟ್ರೈನಿಂಗ್ ಇರ್ಬೋದು, ಅಥವಾ ಅವ್ರನ್ನ ಹೇಗೆ ನಾವು ಒಂದು ಒಳ್ಳೆ ಪ್ರಜೆಯಾಗಿ ಮಾಡ್ಬೋದು ಅನ್ನೋ ನಿಟ್ಟಿನಲ್ಲಿ ನಾವು ಎಂಪ್ಲಾಯಿಗೆ ಉತ್ತಮವಾಗಿ ಅವರು ಟ್ರೈನ್ ಆಗುವಂಥ ಇದನ್ನು ನಾವು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನಮ್ಮ ಅವ್ರ ಕೆಲಸದ ಹೆಚ್ಚ ಬೇರೆ ಅವಧಿಗಳಲ್ಲಿ ಆಯೋಜಿಸೋದ್ರ ಮೂಲಕ ಅದನ್ನು ಎಂಪ್ಲಾಯಿನ ನಾವು ಇನ್ನಷ್ಟು ಒಂದು ಜವಾಬ್ದಾರಿಯುತ ಪ್ರಜೆಯಾಗಿ ಈ ಸಮಾಜಕ್ಕೆ ಕೊಡುವುದರಲ್ಲಿ ನಾವು ನಾಲ್ಕನೇ ಆದ್ಯತೆಯಾಗಿ ಇಟ್ಕೊಂಡಿದ್ವಿ. ನಮ್ಮ ಕೊನೆಯ ಆದ್ಯತೆ ಏನಿದ್ರು ಈಗ ಉಳಿದ ಶೇರ್ ಹೋಲ್ಡರಿಗೂ ಪ್ರಾಫಿಟ್ಟೋ ಅಥವಾ ಕಂಪ್ನಿ ಪ್ರಾಫಿಟನ್ನು ನೋಡ್ತೀವಿ. ಈ ಆದ್ಯತೆಗಳನ್ನು ಈ ಆರ್ಡ್ರಲ್ಲೇ ಇಟ್ಕೊಂಡಿದ್ರಿಂದ ನಮ್ಮ ಸಂಸ್ಥೆ ಯಶಸ್ವಿಯಾಗಿದೆ. ಹೆಚ್ಚಿನ ಸಂಸ್ಥೆಗಳು ಈ ಆರ್ಡ್ರ್ ಯಾವಾಗಲೂ ಉಲ್ಟಾಗಿರುತ್ತೆ, ಹಾಗಾಗಿ ಅವು ವಿಫಲವಾಗ್ತವೆ ಅಥವಾ ಒಂದು ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಡೋಲ್ಲಿ ವಿಫಲವಾಗ್ತವೆ ಅಂತ ನಾನು ಭಾವಿಸ್ತೇನೆ. ನಮ್ಮ ಸಂಸ್ಥೆ ಒಂದೇ ಒಂದು ಮನಸ್ಥಿತಿಯಲ್ಲಿ ಕೆಲಸ ಮಾಡುತ್ತೆ. ರತನ್ ಟಾಟಾ ಅವರು ಮಾತು ಹೇಳ್ತಾರೆ, "If you want walk fast, walk alone" ಅಂತ. "If you want walk far, walk together" ಅಂತ. ಅಂದರೆ ನೀವು ಫಸ್ಟಾಗಿ ನಾನು ಒಬ್ಬನೇ ಬೆಳಿಬೇಕಾದ್ರೆ ನೀವು ಒಬ್ಬರೇ ಹೋಗ್ಬೋದು, ತೊಂದರೆ ಇಲ್ಲ. ಆದರೆ ನಾವು ಮುನ್ನಡಿಬೇಕು, ಒಟ್ಟಾಗಿ ಸೇರಿ ಮುಂದೆ ಹೋಗ್ಬೇಕಂದ್ರೆ ಎಲ್ಲರೂ ಜೊತೆಯಾಗಿ ಹೋಗಬೇಕು, ಎಲ್ಲರನ್ನೂ ಜೊತೆ ಕರ್ಕೊಂಡು ಹೋಗಬೇಕು. ನಾನೊಬ್ಬನೇ ಯಾರೋ ಕಂಪ್ನಿ ಓನರು ಅಥವಾ ಡೈರೆಕ್ಟ್ರು ಅಥವಾ ಯಾರೋ ನಿರ್ದೇಶಕರು ಬೆಳೆದ್ರೆ ಸಾಕಾಗಲ್ಲ. ಕೊನೆಯ ಹಂತದಲ್ಲಿರುವ, ಗ್ರೌಂಡ್ ಲೆವೆಲಲ್ಲಿರುವ ಒಬ್ಬ ಎಂಪ್ಲಾಯಿ ಕೂಡ ನಮ್ಮ ಜೊತೆ ಬೆಳಿಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ. ಆ ಮೂಲ ಉದ್ದೇಶ ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಪರಶುರಾಮ್ ಸರ್ ಮನಸ್ಥಿತಿ ಕೂಡ ಅದೇ ಥರ ಇರೋದ್ರಿಂದ ಎಲ್ಲರೂ ಒಂದಾಗಿ ಬೆಳೀತಾ ಇದ್ದೀವಿ. ಯಾರೋ ಒಬ್ಬರು ಮಾತ್ರ ಬೆಳೀತಾ ಇಲ್ಲ. ಇದು ಹೆಮ್ಮೆ ಪಡೋ ವಿಷಯ. ಇದಕ್ಕೊಂದು ದೊಡ್ಡ ಚಪ್ಪಾಳೆ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ.
Of course, I should remember all my customer, subscriber, shown a trust on us without any commitment. Without them, I could not able to stand over here. This event give me a chance to set a milestone for our future. Also, the success make me more responsible towards the society. As a chit fund industry, what the future we do have? As earlier said, as per the government record, chit funds almost 35,000 crore market. This only the few which is comes under the organized sector. If you're looking towards the unorganized sector, 10 times more than this. If you calculate that, it comes in.